ಏನಾಗ್ತಾ ಇದೆ ಅಂದ್ರೆ,
ಏನೋ ನಿಮ್ಮ ಮನೆ ಮಕ್ಳು ಅಂತ ಒಟ್ಟಿಗೆ ಹಾಕಬಿಡಿ ಮೇಡಮ್.
ಅಲ್ಲ, ನಾವು ಇಂಡಸ್ಟ್ರಿ ಬಗ್ಗೆ ದಿನಾ ಬೆಳಿಗ್ಗೆ ನಾವು ಇಂಡಸ್ಟ್ರಿ ಬಗ್ಗೆ ಬರೆಯಕ್ಕೆ ನಾವು ಫೋನ್ ಮಾಡ್ತೀವಿ.
ಇಲ್ಲ ಮೇಡಮ್, ಏನ್ ಗೊತ್ತಾ ಮೇಡಮ್, ಏನ್ ಗೊತ್ತಾ, ಏನ್ ಗೊತ್ತಾ, ಕುಂತ್ಕೊಳ್ಳಿ ನೀವು, ಕುಂತ್ಕೊಳ್ಳಿ ನೀವು, ಕಾಫಿ ಕುಡಿಯುವ ಕುತ್ಕೊಳ್ಳಿ ನೀವು, ಕುಂತ್ಕೊಳ್ಳಿ ನೀವು, ಇಲ್ಲ ಕುತ್ಕೊಳ್ಳಿ, ಜ್ಯೂಸ್ ಕುಡಿಯುವ ಕುತ್ಕೊಳ್ಳಿ.
ಅದಕ್ಕೋಸ್ಕರ ಓಕೆ, ಇವ್ರು ಯಾರೋ, no, we are all take it for granted ಅಂತ ಅನ್ಸುತ್ತೆ. ಕುಡ್ದಿಲ್ಲ ಕಾಫಿನ.
ಪ್ರೇಮ್, ಈಗ ಆಕ್ಟಿವ್ ಆಗಿರೋ ಪ್ರೊಡ್ಯೂಸರ್ಗಳು ಎಲ್ಲೂ ಮಾತಾಡ್ತಾ ಇಲ್ಲ. ಚೇಂಬರಲ್ಲಿ ಈಗ ಗೊತ್ತು ನಿಮಗೆಲ್ಲ ಏನು ಅಂತ. ಅದಕ್ಕೆ ಈ ಥರ ಸಮಸ್ಯೆಗಳಾಗ್ತಾ ಇರೋದು. ಬಂದ್ ಮಾಡ್ಬಿಡ್ತೀವಿ, ಇವ್ರು ಯಾರು ಬಂದ್ ಮಾಡಕ್ಕೆ, ಯಾಕೆ ಬಂದ್ ಮಾಡಬೇಕು? ಸಮಸ್ಯೆ ಏನಿದೆ ಅದು ಊಟ ಸರಿ ಮಾಡ್ಕೋಬೇಕಲ್ವಾ?
Correct correct correct.
ನೀವೆಲ್ಲ ಮಾತಾಡದೇ ಇರೋದೇ ಸಮಸ್ಯೆ ಆಗ್ತಾ ಇರೋದು.
ನೋಡಿ, ಈ ತರ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು 200 ಕೋಟಿ, 300 ಕೋಟಿ, 500 ಕೋಟಿ ಹಾಕೋ ಪ್ರೊಡ್ಯೂಸರ್ಸ್ಗಳು ಅದನ್ನ ಬೈಬೇಕು, ನಾವಲ್ಲ. ಇವ್ರು ಬೈಬೇಕು, ಹೊಂಬಾಳೆ ಅವ್ರು ಬೈಬೇಕು, ರಾಕ್ಲೈನ್ ಸರ್ ಬೈಬೇಕು, ಇವ್ರು ಬೈಬೇಕು. ರವಿ ಸರ್ ಅಂತ ನೆನ್ನೆ ವಿಡಿಯೋ ನೋಡಿದೆ, ರವಿ ಸರ್ ಚೆನ್ನಾಗಿ ಬೈದಾರೆ, ಮುಚ್ಬಿಡ್ರಯ್ಯ, ಮುಚ್ಕೊಂಡು ಹೋಗ್ಬಿಡ್ರಯ್ಯ, ಎಲ್ಲ ಹೋಗ್ಬಿಡ್ಲಿ, ಬೀದಿಗೆ ಹೋಗ್ಬಿಡ್ಲಿ ಅಂತ. ಸೊ ಇವ್ರು
ಸರ್, ಚೇಂಬರ್ ಅಲ್ಲಿ ಕೂತ್ಕೊಂಡು ನೀವೆಲ್ಲ ಮಾತಾಡ್ಬೇಕು ಸರ್, ಅಷ್ಟೇ ನಮ್ಗೆ ಬೇಕು.
ಕೆಲಸದ ಮೇಡಮ್, ದಯವಿಟ್ಟು ಸಿನಿಮಾ ಮೇಡಮ್ ನೀವೇ ಬೈತೀರಾ ಇವಾಗ, ಬಂದು ಸಿನಿಮಾ ರಿಲೀಸ್ ಮಾಡ್ರು ಬಡಿ ಮಕ್ಳ ಅಂತ, ತಿರ್ಗಾ ಹೋಗಿ ಚೇಂಬರ್ಗೆ ಹೋಗಿ ಟೈಮ್ ವೇಸ್ಟ್ ಮಾಡಿ ಅಂತೀರಾ ನಮ್ಗೆ. ಅವ್ರು ಕರ್ದಾಗ ಹೋಗೋಣ ಬಿಡಿ ಮೇಡಮ್.
ನೀವ್ ಮಾತಾಡಿಲ್ಲ ಅಂತ ಅವ್ರು.
ಅವ್ರು ಇಲ್ಲೊಬ್ಬ ಅವನೇ ಮೇಡಮ್, ಇಲ್ಲಿ ಚೇಂಬರು ನಮ್ಮವನೊಬ್ಬ ಇಲ್ಲಿ ಚೇಂಬರ್ ಅವನು. Thank you, thank you so much ಎಲ್ಲರಿಗೂ. ಹಂಗೆ ಒಂದ್ ಸೆಕೆಂಡ್ ಧ್ರುವ ಕೊಟ್ಟೆ
ಈ ಸಿನಿಮಾದಲ್ಲಿ ಇನ್ನೊಂದು ವಿಶೇಷ I want to mention, ಎಲ್ರಿಗೂ ಖುಷಿ ಆಗುವಂಥದ್ದು, ಹಿ ಬೀಯಿಂಗ್ ರೆಪ್ಯೂಟೆಡ್ ಡೈರೆಕ್ಟರ್, ಅವ್ರು ಎಷ್ಟೋ ಜನ ಹೊಸಬ್ರಿಗೆ ಚಾನ್ಸ್ ಕೊಟ್ಟಿದ್ರು. ಎಸ್ಪೆಷಲಿ ನಮ್ಮ ಡೈಲಾಗ್ ರೈಟರು ಗಾಂಧಿಯವರಾಗಿರ್ಬೋದು, ಆ್ಯಂಡ್ ಆಲ್ಸೋ ಲಿರಿಕ್ಸ್ ಏನು ಬರೀತಾ ಇದ್ರು ಮಂಜು ಅವರಾಗಿರ್ಬೋದು. ಸಾಕಷ್ಟು ಜನ ಟ್ಯಾಲೆಂಟ್ಸ್ನ ನೀವು KDಯಲ್ಲಿ ನೋಡ್ಬೋದು. Thanks to Premanna and Venkat sir ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all. Jaya Anjaneya.
Madam. ನಮ್ಮ ಐದನ್ ಜೊತೆ ಒಂದ್ ಶಾಟಲ್ ಬರ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಬಟ್ ಅವ್ನು ಬೇಡ ಅಂತ ಅವನೇ. Thank you madam, love you madam. 100% ಬರ್ತೀನಿ ಮೇಡಮ್. ಹಂಗಾರೆ ಪ್ರಭುದೇವ ಜೊತೆ ಬರ್ತೀನಿ ಮೇಡಮ್, ಇವನ್ ಜೊತೆ ಮಾತ್ರ ಬರಲ್ಲ.